ನಮಸ್ಕಾರ ಎಲ್ರಿಗೂ, welcome to the channel. ಇವತ್ತು ನಾನು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ. ವಿಶೇಷ ಅಂತೇನಿಲ್ಲ, ತುಂಬ ಟೈಮ್ ಆಗಿತ್ತು ಹೋಗದೆ. ಅಂದರೆ ತಾ ನನ್ನ ತಮ್ಮ ಹೋಗ್ತಾ ಇರ್ತಾನೆ ಅವಾಗವಾಗ, ಬಟ್ ನಾನು ಹೋಗದೆ ಒಂದು ಎಂಟರಿಂದ ಹತ್ತು ವರ್ಷ ಆಯ್ತೇನೋ. ಆಮೇಲೆ ಮನೆಯವ್ರ ಜೊತೆನೂ ಹೋಗದೆ ತುಂಬ ಟೈಮ್ ಆಗಿತ್ತು. ಸೊ ಅದಕ್ಕೆ ನಾವೆಲ್ಲ ಸೇರಿ ಹೋಗಿ ಬರುವ ಅಂದ್ಕೊಂಡು ಹೊರಟ್ವಿ. ಇಬ್ಬರು ಮಿಸ್ಸಿಂಗು, ನನ್ನ ತಂಗಿನೂ ಇಲ್ಲ ಮತ್ತು ನನ್ನ ಗಂಡನೂ ಇಲ್ಲ. ನಾವೇ ನಾಲ್ಕು ಜನ ಪ್ಲಸ್ ನಮ್ಮ ಮಕ್ಕಳು, ಇವಾಗ ಟೋಟಲ್ ಆರು ಜನ. ಬಾಯಲ್ಲಿ ನಾಲ್ಕು ಜನ ಅಂತಲೇ ಬರುತ್ತೆ. ಇದೇ ಫಸ್ಟ್ ಟೈಮು ಭಟ್ಕಳ ಬಿಟ್ಟು ಆಚೆ ಕರ್ಕೊಂಡು ಹೋಗ್ತಾ ಇರೋದು ನನ್ನ ಮಕ್ಕಳನ್ನು. ಲಾಸ್ಟ್ ಟೈಮ್ ಕರ್ಕೊಂಡು ಹೋಗಿದ್ವಿ ಮಕ್ಕಳನ್ನು, ಬಟ್ ಅದು ಭಟ್ಕಳದಲ್ಲೇ ಆಗಿರೋದ್ರಿಂದ ಅಷ್ಟೇನು ಕಷ್ಟ ಅನಿಸಿಲ್ಲ. ಒಂದೆರಡು ದೇವಸ್ಥಾನಕ್ಕೆ ಹೋಗಿ ಹೋಗ್ಬಿಟ್ಟು ಬಂದಿದ್ದೆ ಅಷ್ಟೇ. ಮತ್ತು ಏನಾದರೂ ಬಿಟ್ಟು ಹೋದ್ವಿ ಅಂದ್ರೂ ಮನೆ ಹತ್ತಿರದಲ್ಲೇ ಇತ್ತಲ್ಲ, ಸೊ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಇದು ಕೊಲ್ಲೂರು ಅಂದರೆ ಸ್ವಲ್ಪ ದೂರನೇ, ನಮ್ಮ ಭಟ್ಕಳದಿಂದ ಸಿಕ್ಸ್ಟಿ ಕಿಲೋಮೀಟ್ರ್ ಸಮಥಿಂಗ್ ಏನೋ ಆಗುತ್ತೆ. ಸೊ ಅಷ್ಟು ದೂರ ಕರ್ಕೊಂಡೋಗಿ ಕರ್ಕೊಂಡು ಬರೋದಂದರೆ ಒಂಥರ ಫಸ್ಟ್ ಟೈಮಲ್ಲ, ಅದರಲ್ಲೂ ಒಂಥರ ಟಾಸ್ಕ್ ಥರನೇ ಆಗಿತ್ತು. ಅಂದರೆ ಈ ಈ ಎಕ್ಸ್ಪೀರಿಯನ್ಸ್ ನೋಡಿಕೊಂಡು ನೆಕ್ಸ್ಟ್ ಟೈಮ್ ಎಲ್ಲಾದರೂ ಆಚೆ ಕರ್ಕೊಂಡು ಹೋಗು ಹೋಗಲಿಕ್ಕೆ ನಮ್ಗೆ ಈಸಿ ಆಗುತ್ತೆ ಅಂತ ಕರ್ಕೊಂಡೋಗಿದ್ದು ಈ ಸಲ. ಇಲ್ಲಿ ಭಟ್ಕಳ ಟು ಕುಂದಾಪುರ ಮಧ್ಯೆ ಹೈವೇಯಿಂದ ಲೆಫ್ಟಿಗೆ ತೊಗೋಬೇಕು, ಕೊಲ್ಲೂರು ಹೋಗಲಿಕ್ಕೆ ದಾರಿ ಇದೆ. ಅಂದರೆ ಅಲ್ಲಿ ಬೋರ್ಡ್ ಹಾಕಿಟ್ಟಿದ್ದಾರೆ. ಅಲ್ಲೇ ಒಂದು ಅಂಗಡಿ ಇತ್ತು, ಮತ್ತು ಮುಂದೆ ಎಲ್ಲೂ ಅಂಗಡಿ ಎಲ್ಲ ಸಿಗ್ತಿದ್ರೆ ಅಂತ ಅಲ್ಲೊಂದು ಚಿಕ್ಕ ಬೇಕ್ರಿ ಇತ್ತು. ಅಲ್ಲೇನೋ ಜ್ಯೂಸು ಏನೇನೋ ಸ್ನ್ಯಾಕ್ಸ್ ಐಟಮ್ ಏನಾದ್ರು ತರುವ ಅಂತ ಹೋಗಿದ್ದೆ. ಅಲ್ಲಿ ಏನೂ ಸಿಕ್ಕಿಲ್ ಸಿಕ್ಕಿಲ್ಲ, ಬರೀ ಅದೇ ಗ್ರೇಪ್ ಜ್ಯೂಸ್ ಇತ್ತು. ಆಮೇಲೆ ಇನ್ನೊಂದೇನೋ ಜಿಂಜರ್ ಸೋಡಾ ಬರುತ್ತಲ್ಲ ಅದಿತ್ತು. ಆಮೇಲೆ ಒಂದೆರಡು ತಿಂಡಿ ತೊಗೊಂಡು ಬಂದೆ ಅಷ್ಟೇ. ಅಲ್ಲಿ ಚಿಕ್ಕ ಬೇಕ್ರಿ ಆಗಿರೋದ್ರಿಂದ ಏನೂ ಇರಲಿಲ್ಲ. ನನ್ನ ಮಗಳು ಚಂದ ನಿದ್ದೆ ಮಾಡಿದ್ಲು. ಮಗ ಫುಲ್ ಆಚೆ ಈಚೆ ಎಲ್ಲ ನೋಡ್ತಾ ಕೂತಿದ್ದ ಅವ್ರ ಮಾವನ ಜೊತೆ. ಅವರು ಅಂದರೆ ಸ್ನಾನ ಮಾಡಿ ಹಾಗೆ ಹೊರಟಿವಲ್ಲ, ಅವರಿಬ್ಬರು ನಿದ್ದೆ ಮಾಡಿರಲಿಲ್ಲ. ಸೊ ಹಾಗೆ ಕಾರಲ್ಲಿ ಸ್ವಲ್ಪ ಮಲ್ಗೋದು ಏಳೋದು ಮಲ್ಕೋದು ಏಳೋದು ಇದೇ ಮಾಡ್ತಿದ್ರು ಇಬ್ಬರೂ. ಇನ್ನೇನು ಕೊಲ್ಲೂರು ರೀಚ್ ಆದ್ವಿ ನಾವು. ಟೆಂಪಲ್ ಹತ್ರ ಅಲ್ಲ ಇದು, ಅದು ಬಸ್ ಸ್ಟಾಪ್ ಹತ್ರ ಅಂತೆ. ಅಲ್ಲಿಂದ ಒಂದು ಒಂದು ಕಿಲೋಮೀಟ್ರ್ ಏನೋ ಅಷ್ಟೇ ದೇವಸ್ಥಾನಕ್ಕೆ. ಮಕ್ಳು ಮಕ್ಕಳಿರೋದ್ರಿಂದ ನಮಗೆ ದೇವಸ್ಥಾನ ಬಿಟ್ಟು ಒಂಚೂರು ಆಚೆ ಈಚೆ ಎಲ್ಲೂ ಹೋಗ್ಲಿಕ್ಕಾಗಲಿಲ್ಲ. ನನಗೆ ಕೊಲ್ಲೂರು ನೋಡಿರೋ ನೆನಪು ಅಷ್ಟಿಲ್ಲ, ಯಾಕಂದರೆ ನಾನು ಹೋಗಿದ್ದೇ ಎಂಟು ಹತ್ತು ವರ್ಷದ ಹಿಂದೆ, ಅದು ಯಾರ್ದೋ ಮದುವೆಗೆ ಹೋಗಿದ್ದಷ್ಟೇ.
ಆವಾಗ ಮದುವೆ ಹೋಗಿದ್ದು, ದೇವಸ್ಥಾನಕ್ಕೆ ಹೋಗಿದ್ದು, ಹಾಗೆ ಬಂದಿದ್ದು. ನಾನು ಕರೆಕ್ಟಾಗಿ ಏನು ನೋಡಲಿಲ್ಲ, ಇನ್ನೊಂದು ಸಲ ಹೋಗಬೇಕು ನನ್ನ ಗಂಡನ ಜೊತೆ, ತಂಗಿ ಜೊತೆ ಎಲ್ಲ. ಇನ್ನೊಂದೇನೆಂದರೆ, ನೀವೇನಾದರೂ ಕೊಲ್ಲೂರು ಹೋಗ್ತೀರಾ ಅಂದರೆ ಒಂದು ಗಂಟೆ ಒಳಗಡೆ ಹೋಗಿ, ಇಲ್ಲ ಮೂರು ಗಂಟೆ ಮೇಲೆ ಹೋಗಿ ಆಯಿತಾ, ಇಲ್ಲ ಎಕ್ಸಾಕ್ಟ್ ಮೂರು ಗಂಟೆಗೆಲ್ಲ ಅಲ್ಲಿ ಇದ್ಬಿಡಿ. ಯಾಕಂತ ಮುಂದೆ ಗೊತ್ತಾಗುತ್ತೆ ನೋಡಿ. ಮಕ್ಕಳನ್ನೇನಾದರೂ ಕರ್ಕೊಂಡು ಹೋಗ್ತೀರಿ ಅಂದರೆ ಈ ಬೇಸಿಗೆ ಕಾಲದಲ್ಲಂತೂ ಎಲ್ಲೂ ಹೋಗಬೇಡಿ, ಮನೆಯಲ್ಲೇ ಇದ್ಬಿಡಿ ಆರಾಮಾಗಿ. ಇವಾಗ ಕಾರ್ ಪಾರ್ಕ್ ಮಾಡ್ಲಿಕ್ಕೆ ಹೋಗ್ತಿದ್ದೀವಿ. ತಮ್ಮ ತುಂಬ ಸಲ ಬಂದಿದ್ದ, ಸೊ ಅವನು ಹೇಳ್ತಾ ಇದ್ದ ಈ ಕಡೆ ಇದೆ ಅಂತ. ಅಲ್ಲೇ ಲೆಫ್ಟ್ ಸೈಡಲ್ಲೇ ಇತ್ತು, ಇನ್ನೇನು ಜಾಸ್ತಿ ಏನು ದೂರ ಇಲ್ಲ. ಅಲ್ಲಿಂದನೇ ಒಳಗಡೆ ದೇ ಪಾರ್ಕಿಂಗಿಂದನೇ ಅಲ್ಲೇ ಮುಂದೆ ಹೋದರೆ ಅಲ್ಲೇ ಎದುರುಗಡೆಯಿಂದನೇ ಅಲ್ಲಿ ದೇವಸ್ಥಾನಕ್ಕೆ ಹೋಗೋ ರೋಡು. ಸೊ ಪಾರ್ಕಿಂಗಿಂದ ಹಾಗೆ ಮುಂದೆ ಹೋದರೆ ದೇವಸ್ಥಾನಕ್ಕೆ ಹೋಗೋ ದಾರಿ ಅಲ್ಲೇ ಇದೆ ದೇವಸ್ಥಾನ ಮುಂದೆ. ಅದೇನಾಯ್ತಂದರೆ ನಾವು ನಮಗೆ ಟೈಮಿಂಗ್ ಸರಿ ಗೊತ್ತಿರಲಿಲ್ಲ. ಸೊ ಹನ್ನೊಂದುವರೆಗೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಹೊರಟ್ವಿ ನಾವು. ಬರೋಷ್ಟರಲ್ಲಿ ಅಂದರೆ ನಾವು ನಿಧಾನ ಬಂದ್ವಿ ಸ್ವಲ್ಪ. ಸೊ ಒಂದು ಒಂದೂವರೆ ಆಗೋಯಿತು. ಸೊ ಆವಾಗೇನು ದೇವಸ್ಥಾನ ಕ್ಲೋಸ್ ಅಂತೆ, ಮತ್ತೆ ಓಪನ್ ಆಗೋದು ಮೂರು ಗಂಟೆಗೆ. ನಾವಷ್ಟೇ ಅಲ್ಲ, ನಮ್ಮ ಜೊತೆ ತುಂಬ ಜನ ಇದ್ದರು ಆಮೇಲೆ ಆವಾಗ ಬಂದವರು. ಸೊ ಇನ್ನೇನು ಮಾಡೋದು, ಊಟಕ್ಕೆ ಹೋಗಿ ಅಂದರು ಆಚೆ ಸೆಕ್ಯೂರಿಟಿ ಅವರೆಲ್ಲ. ಆಮೇಲೆ ಇನ್ನೇನು ಮಾಡೋದಂತ ಮೊದಲು ಪ್ರಸಾದ, ಆಮೇಲೆ ದರ್ಶನ ಮಾಡಿದ್ರಾಯಿತು ಅಂದ್ಬಿಟ್ಟು ಊಟ ಮಾಡ್ಕೊಂಡು ಬಂದ್ವಿ. ಎರಡು ಗಂಟೆಗೆಲ್ಲ ಊಟ ಮುಗ್ದೋಯ್ತು, ಯಾರೂ ಇರಲಿಲ್ಲ, ನಾವು ಹೋಗಿದ್ದೆ ಲೇಟ್ ಅಲ್ವ. ಆಮೇಲೆ ಮೂರು ಗಂಟೆಗೆ ದರ್ಶನ ಮಾಡಿಕೊಂಡು ಇಮಿಡಿಯೇಟ್ ಹೊರಟ್ವಿ. ಮಕ್ಕಳಿಗೂ ಫುಲ್ ಟಯರ್ಡ್ ಆಗಿತ್ತಲ್ವ, ಎತ್ಕೊಂಡು ಎತ್ಕೊಂಡು ಅಂದರೆ ಅವರಿಗೆ ಮಲಗಿಸಿರ್ಲಿಲ್ಲ ಜಾಸ್ತಿ, ನಾವು ಎತ್ಕೊಂಡೇ ಇದ್ವಲ್ಲ ದೇವಸ್ಥಾನದೊಳಗಡೆ ಹೋದಾಗೆಲ್ಲ ಅವ್ರಿಗೆ ಫುಲ್ ಟಯರ್ಡಾಗಿತ್ತು. ನನ್ನ ಮಗ ಅಂತೂ ಫುಲ್ ಅಳ್ತಾ ಇದ್ದ. ಅದಕ್ಕೆ ಮತ್ತು ಜಾಸ್ತಿ ಅಲ್ಲೆಲ್ಲ ಟೈಮ್ ವೇಸ್ಟ್ ಮಾಡಿಲ್ಲ, ದರ್ಶನ ಆಗಿದ್ದೇ ಸೀದಾ ಬಂದು ಕಾರಲ್ಲಿ ಕುತ್ಕೊಂಡು ಹೊರಟೇ ಬಿಟ್ವಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ಮತ್ತೆ ಮನೆಗೆ ಬಂದೆಲ್ಲ ಏನೂ ಕ್ಯಾಪ್ಚರ್ ಮಾಡಲಿಲ್ಲ, ತುಂಬ ಟಯರ್ಡ್ ಆಗೋಗಿತ್ತು ನಮಗೂ. ಅದಕ್ಕೆ ಬಂದಿದ್ದೆ ರೆಸ್ಟ್ ಮಾಡಿದ್ವಿ ಎಲ್ಲರೂ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಅಂದರೆ ಒಂದು ಪುಟ್ಟ ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಓಕೆನಾ? ಮತ್ತೆ ಸಿಗುವ ಇನ್ನೊಂದು ಹೊಸ ವಿಡಿಯೋ ಜೊತೆ ಆದಷ್ಟು ಬೇಗ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.